Welcome back to new vlog. Madhu ಇವತ್ತು ಇವನ್ ಬಂದವನೆ.
ಇವ ಯಾರೇ?
ನಮ್ಮೂರು ಗಣಪತಿ ತೆಗಿತವ್ರೆ. ಹನ್ನೊಂದು ಗಂಟೆ ಟೈಮ್ ಆಯ್ತು. ಎಷ್ಟು ಗಂಟೆಗೆ ತೆಗಿತಾರೆ ಗೊತ್ತಿಲ್ಲ. ಊರಲ್ಲಿ ನೋಡಿ. ಅರಳಿ ಹೋಗ್ತೀನಿ, ಅರಳಿ ಹೋಗಿ ಬಿಡಿ ಮಾಡ್ತೀನಿ. ಇದೇ ಅರಳಿದು ಗಣಪತಿ ಅಂದ ಡೆಕೋರೇಷನ್ ನೋಡಿ. ಇಲ್ಲಿದೆ. ಸ್ಟೇಟಿನಾಗಿರಿ. ಇಲ್ಲಿ ಹೆವಿ ಟ್ರಾಫಿಕ್ ಆಗ್ತಿದೆ ಅಲ್ವಾ?
ಹ್ಮ್ Keep supporting.
ನಂದು ಎಲ್ಲ ವಿಡಿಯೋ ಕಮೆಂಟ್ ಆಗ್ತಿರೋದು ಇವನೊಬ್ನೇ.
ಹಾ.
Thank you, thank you. ನಿನ್ನ ಹೆಸರೇನು?
ಅಣ್ಣ.
Welcome back to new vlog. ನಮಸ್ತೆ.
ನನ್ ಫೋಟೋ ತಗೊಂಡು ಏನ್ ಮಾಡ್ತೀರ್ ಸಾ?
ಫೋಟೋ ಏನ್ ಮಾಡೋದ?
ಮಾತಾಡೋ, ಬ್ಲಾಗ್ ಅಲ್ಲಿ ಮಾತಾಡಲ್ಲ. Hello guys, welcome to my channel. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಗಣಪತಿ ಬಿಡೋದು.
ಅಷ್ಟೇ.
ಎಲ್ರಿಗೂ ಇವತ್ತು ಫುಲ್ ಟಯರ್ಡ್ ಆಗಿದ್ದಾರೆ. ಇಲ್ಲ ಇಲ್ಲ, ಇಲ್ಲ. ಆ, ಆ, ಆ. ಏನು ಏನು ಏನ್ ಮಾತಾಡ?
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಆಗ್ಲೇ ಒಂದು ಏನು ಆಗ್ಲೇ ಡಿ ಜೆ ಇಲ್ಲಿಗೆ ಬಂದಿದೆ. ಎಲ್ಲಿಗೆ ಅಂದ್ರೆ ಶೆಟ್ರು ಬೀದಿಗೆ ಬಂದಿದೆ. ದೇವಸ್ಥಾನ ಹತ್ರ ಇದೆ. ಆ ಕಡೆ ರೋಡು ಫುಲ್ಲು, ಅಂದ್ರೆ ಆ ರೋಡ್ ಫುಲ್ಲು ಹೊಸ ರೋಡ್ ಮಾಡ್ ಹೊಸ ರೋಡ್ ಮಾಡ್ತವ್ರೆ ಅಂತ ನಾವು ಈ ರೋಡಿಗೆ ಬಂದ್ವಿ.
ಅಲ್ಲಲ್ಲಿ. ಹಾಯ್ ಗಾಯ್ಸ್, ಹಾಯ್.
ಹಾ ಮಾತಾಡ ಅಷ್ಟೇ.
ಅಷ್ಟೇ.
ಅಲ್ಲಿಗೆ ಹೋಗಿ ಅನ್ನ ತಿಂದ್ಬಿಟ್ಟು ಸಿಗ್ತೀನಿ. ಏನೇನು ವೆರೈಟಿ ಇದೆ ಅಂತ ಇಲ್ಲೇ ಚೆಕ್ ಮಾಡ್ತೀನಿ.
ನಾವು ಕಾಯ್ತಾ ಸಾಕಾಯ್ತು.
ಆಯ್ತು ಮಾತಾಡಿ, ಏನಾದ್ರು ಮಾತಾಡಿ.
ಏನ್ ಮಾತಾಡಲಿ? ಟುಡೇ is Ganapati ಏನದು ಆ, ವಿಸರ್ಜನೆ ಇಂಗ್ಲಿಷ್ ಅಲ್ಲಿ ವಿಸರ್ಜನ್, ಗಣಪತಿ ವಿಸರ್ಜನ್ ಟುಡೇ.
ವಿಸರ್ಜನೆ ಯಾರಿಗ್ ಗೊತ್ತು?
ಅರಳಿ ಗಣಪತಿ ಬಿಡ್ತೀವಿ.
ಊಟ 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 ಗೈಸ್, ಊಟ
ಮತ್ತೆ ನಾವು ಹಾ ಅರಳಿ ಗಣಪತಿ ಊಟ ಬಿಡ್ತೀವಿ. ಇದೆಲ್ಲ ಬರ್ಲಿಲ್ಲ ಅಂದ್ರೆ ನಾನು
ಊಟ ಅರಳಿ ಗಣಪತಿ ಊಟ ಬಿಡ್ತಾರೆ.
ಈಗ ಎಲ್ಲ ಊಟ ಮಾಡಿ, ಯಾರು ಜಗಳ ಆಡ್ಬೇಡಿ.
ಅಷ್ಟೇ
Welcome to new vlog, Kaarthii Y T vlog.
Guys. ಮಳೆ ಬರ್ತಿದೆ ಹಂಗ್. ಅಣ್ಣ, ಇವರಿಗೆ ಪಾಯಸ ತಂದ್ಕೊಡಕ್ ಕೇಳ್ದೆ, ಇವ್ರು ನೋಡ್ರಿ ಹುಡುಗಿ ಜೊತೆ ಮಾತಾಡ್ತಾ ನಿಂತವ್ರೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಹಾಳು ಮಾಡಕ್ಕೆ ಇವನ್ ತುಂಬಾ ಒದ್ದಾಡ್ತಾವನೆ.
ಇಂಥವ್ರೆಲ್ಲ ತಿತ್ಕೊಳ್ಳಲ್ಲ ಕಣೋ, ಮುಗಿಸ್ಬಿಡಣ.
ನೋಡಿ ಇಲ್ಲಿ ಬರೀ ಹುಡುಗಿರಿಗೆ ಮೆಸೇಜ್ ಮಾಡ್ಕೊಂತ ತಿರುಗ್ತಿರ್ತವೆ. ಇಂಥ ಹುಡುಗರಿಂದ ದೂರ ಇರಿ, ಯಾಕಂದ್ರೆ ಹುಡುಗಿರ್ ಸರಿ ಇಲ್ಲ. ಎಲ್ಲ ಹುಡುಗಿರಲ್ಲ, ನೈಂಟಿ ನೈನ್ ಪರ್ಸೆಂಟ್ ಸರಿ ಇಲ್ಲ, ಒನ್ ಪರ್ಸೆಂಟ್ ಸರಿ ಇದಾರೆ. ಹುಡುಗಿರಿಂದ ದೂರ ಇರಿ. ನಿಮ್ಗೊಂದು ರೋಡ್ ತೋರಿಸ್ತೀನಿ ನೋಡಿ, ಎದುರುಬೇಡಿ. ಎನ್ ಎಸ್ ನ ಬೀಟ್ ಮಾಡಿ ಸುಮ್ಮನೆ ನಾ ಮಾತಾಡ್ತೀನಿ ಅಂತಾನೆ.
ಅವ್ರದ್ದು ಹಾಕ್ತಿರಲ್ಲ ಈಗ.
ಇವ್ನು ಯಾವಲ್ಲ ಇವನು, ಇವ್ನು ಯಾವ ಪಕ್ಕದಲ್ಲಿ ನಿಲ್ಬಿಡುವಲ್ಲ ಈ ಕಡೆ. ಎನ್ ಎಸ್ ನ ಬೀಟ್ ಮಾಡೋ ರೋಡಲ್ಲಿ ನಾವು ಹೋಗ್ತಿದ್ವಿ. ಆ ರೋಡ್ ನೋಡಿ ನೀವು ಪಕ್ಕ ಶಾಕ್ ಆಗ್ತೀರಾ, ಯಾಕಂದ್ರೆ ಇಷ್ಟು ಒಳ್ಳೆ ರೋಡು ನಮ್ಮ ಎನ್ ಎಚ್ ಅಲ್ಲಿ ಇರಲ್ವಲ್ಲ ಅಂತ. ನೋಡಿ, ಇದು ಬೇಲೂರಿಗೆ ಕನೆಕ್ಟಿಂಗ್ ರೋಡ್ ಅಂತೆ. ಬ್ಯಾಣ ನಾವೇನೇ ಮಿಸ್ ಮಾಡಿದ್ರು ಬಿಟ್ಟಿಯಾಗಿ ಸಿಗೋ ಊಟ ತಿಂಡಿ ಏನು ಮಿಸ್ ಮಾಡಲ್ಲ.
ಹ್ಮ್
ತಮ್ಮ ನೋಡಿ ಎರಡೆರಡು ಲೋಟ ಕುಡಿತಾನೆ, ನಾವು ಒಂದೊಂದೇ. ಬಿಟ್ಟಿಯಾಗಿ ಸಿಗೋದು ಏನು ಬಿಡಬಾರ್ದು ಅಷ್ಟೇ, ನಾನು ಹೇಳಕ್ ಇಷ್ಟಪಡೋದು ಅಷ್ಟೇ. ಎಲ್ಲೇ ಹೋದ್ರು ನಮ್ ಕಸ್ ಬಿಡಬಾರ್ದು.
ಹ್ಮ್
ಏನಂತೀಯ?
ಹೌದು.
ಕಸ್ವ ಕುಡ್ದ್ಬಿಟ್ಟು ಸಿಗ್ತೀವಿ.
ಏನು ಮಂಜು ಬ್ರೋ?
ಮಂಜುಬ್ರು ನೋಡಿ, ಮೂರನೇ ಲೋಟ ಮೂರನೇ ಲೋಟ. ಏನ್ ಬಿಟ್ಟಿಯಾಗಿ ಸಿಕ್ಕರೆ ಮನೆಗೆ ತುಂಬಿಸ್ಕೊಡ್ತೀರಲ್ಲ. ವಿಷಯ ಏನಂದ್ರೆ, ನಾವು ಇವನ್ ಮಾತು ಕೇಳ್ಕೊಂಡು ಅವಾಗ ನಿಂತಿದ್ವಲ್ಲ, ಆ ಜಾಗದಲ್ಲಿ ನಿಂತಿದ್ದೆ. ಒಂದೂವರೆ ಗಂಟೆ ಏನೋ ನಿಂತಿದ್ದೀನಿ ಅಲ್ಲೇ. ನೋಡಿದ್ರೆ ಅಲ್ಲಿಗೆ ಬರ್ತೈತೆ, ಆಗ್ಲೇ ನಿಲ್ಸ್ಬಿಡೋದ, ಇಷ್ಟೇ ಲಾಸ್ಟ್ ಇನ್ ಡಿ ಜೆ ಇಲ್ಲ ಅಂತ.
ಅಣ್ಣ.
ಸಖತ್ ಬೇಜಾರಾಯ್ತು. ಈಗ ನಡ್ಕೊಂಡ್ ಕೆರೆ ಹತ್ರ ಹೋಯ್ತಿದ್ವಿ. ಇಲ್ಲಿ ಎಲ್ರು ಬರ್ತವ್ರೆ. ಸ್ವಲ್ಪ ಜನ ಜಗಳಾಡಕ್ ಹೋದ್ರು, ಪೊಲೀಸ್ ಹೊಡೆಯಕ್ ಬಂದ್ರು, ಸೈದೆ ಎಲ್ಲ ಓಡ್ ಬಂದ್ರು. ಈ ಪೆಕ್ರ ಸುವರಿಂದ ಆಗಿದೆ ಎಲ್ಲ. ಗೈಸ್
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಸುಹಾನ್ ಅವರು ಸೇ ಬಂದಿದ್ದಾರೆ, ಅವ್ರಿಗೊಂದು ಸ್ವಾಗತ ಅಂತ ಕೊಡ್ತೀವಿ.
ನಮಸ್ತೆ ಸರ್.
ಸ್ಟೇಟಿನಾಗಿ ಇನ್ನೇನ್ ಮಾಡೋಕ್ಕಾಗಲ್ಲ, ಅಲ್ಲಿ ಬಡಿತವ್ರೆ, ಅಲ್ಲಿಗೆ ಹೋಗಿ ನಿಂತ್ಕೊಳೋದು.
ಸ್ಟೆಪ್ ಹಾಕೋದು ಅಂತ ಹೇಳ.
ಯಾವಾಗೇ ಅಲ್ಲಿ ಎಲ್ಲ ಹೋಗ್ ಈಗ ಅಲ್ಲಿ ಕಾಲ್ಗಳು ನೋಡ್ದ ಅವ್ರವೆಲ್ಲ.
ಏನ್ ಮಾಡಂಗಿಲ್ಲ.
ಸ್ಟೇಟ್ ಸ್ಟೇಟ್ ಸೊ ಗಾಯ್ಸ್, ಅನ್ನ ಅನ್ನ ಕೊಡ್ತೀರ, ಅನ್ನ ತಿನ್ನಕ್ ಹೋಗ್ಬೇಕು.
ಊಟ ಫಸ್ಟ್
ನಾವ್ ಎಲ್ಲಿ ಎಲ್ಲೇ ಹೋದ್ರು ನಮ್ ಕಸುಬ್ ಮರೆಯಲ್ಲ ಅಂತ ನಾನು ಆಗ್ಲೇ ಹೇಳಿದ್ದೀನಿ.
ಅವಾಗ್ಲೇ ಹೇಳಿಲ್ವಾ?
ಈ ಕಸ್ವಾಗ ಹೋಗಿ ತಿನ್ಕೊ ಬರ್ತೀವಿ ಈಗ, ಕಸ್ವಾಗ ತಿನ್ಕೊ ಬರ್ತೀವಿ ಅಲ್ಲೇನಾ?
ಕಸ್ ಕಸು ಪದ ನಮ್ಗೆ ಹೊಟ್ಟೆ ತುಂಬಿದೆ. ಲಾಸ್ಟ್ ಫೈನಲ್ ಅಲ್ಲಿಗೆ ಬಿಟ್ಮೇಲೆ ತಿಂತೀವಿ.
ಹ್ಮ್ ಸ್ಟಡಿನ ಆಗಿರೋ ಗೈಸ್, ಅನ್ನ ತಿನ್ಕೊ ಬರ್ತೀವಿ. ಎಲ್ಲ ಕಸ್ವಾ ಗುಡಿಯ, ಕಸ್ವಾ ಗುಡಿಯ. ತಮ್ಮ ಅಲ್ಲೊಂದ್ಸಲಿ ತಿಂದ್ಬಿಟ್ಟು ಇಲ್ಲಿಗೆ ಬಂದಾನೆ.
ಜೀವನ್ದಾಗ ಏನ್ ಶಾಂತ ಇರಲ್ಲ, ತಿನ್ಬೇಕು, ಸಾಯ್ಬೇಕು.
ನ್ಯೂ ಲಾಗ್.
ಹಾಗೆ ವಿಷಯ ಏನಂದ್ರೆ, ಕಸ್ವಾಗ ಅನ್ನ ತಿಂದು ಈಗ ನಡ್ಕೊ ಹೋಯ್ತಿದೀವಿ. ಡಿ ಜೆ ಇಲ್ದೆ ಎಲ್ಲ ಬಿಕೋ ಅನ್ಸ್ತಿತ್ತು. ಈಗ ಇಲ್ಲೆಲ್ಲ ಈ ಕುಣ್ಕೊ ಹೋಗ್ತಿದ್ದವರು ನಡ್ಕೊ ಹೋಯ್ತವ್ರೆ. ಗೈಸ್ ಏನ್ ಗೊತ್ತಾ, ಅಲ್ಲೊಂದು ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡು ಒಂದು ಹುಡುಗಿ ಇತ್ತು, She T shirt ಹಾಕೊಂಡು ಬ್ಯಾಣಚ್ಚೋದು ಇನ್ನೇನು ತಿರುಗಿ ನಾನೇನು ಅಂತ ನೋಡ್ತಾ ಇವನು ತಿರುಗಿ ನೋಡ್ತಾನೆ, ಸ್ಮೈಲ್ ಮೇಲೆ ಸ್ಮೈಲು ಬ್ಯಾಣಚ್ಚ.
ಶರ್ಟ್ ಅಲ್ಲ, T shirt.
ಓ ಇದ್ರಲ್ಲೆಲ್ಲ ಇಳಿಸೋದ ನಾನೀಗ? ಗೈಸ್ ನೋಡಿ, ನಿಮ್ಗೊಂದು ಸಣ್ಣದೊಂದು ವಿಡಿಯೋ ತೋರ್ಸಕ್ಕೋಸ್ಕರ, ಅಂದ್ರೆ ಒಂದು ಮೂರರಿಂದ ನಾಲ್ಕು ನಿಮಿಷ ನೀವು ನೋಡ್ಬೋದು, ಮೂರಿಂದ ನಾಲ್ಕು ಸೆಕೆಂಡ್ ನೀವು ನೋಡ್ಬೋದು. ಆ ಮೂರಿಂದ ನಾಲ್ಕು ಸೆಕೆಂಡ್ ವಿಡಿಯೋ ನನ್ನ ಎಫರ್ಟ್ ನೋಡಿ. ತೋಟದೊಳಗೆ ಬಂದಿದ್ದೀನಿ, ಕೆರೆ ಬಡ್ಡೆ. ಏ ತಮ್ಮ ನನ್ನ ಮೇಲೆ ಬರ ಕೊಟ್ಟಿದ್ದಕ್ಕಲ್ಲ ನೋಡಿ, ಅಲ್ಲಿದಾವೆ. ಈಗ ಪಟಾಕಿ ಹೊಡೆದಿರೋದ್ರಿಂದ ಇವಾಗೆ ಬಂದಿರೋದು. ಪರಿಸರ ಮಾಲಿನ್ಯ ಮಾಡಬಾರ್ದಿತ್ತು, ಬಟ್ ಮಾಡಿದೀವಿ. ಏನ್ ಮಾಡಕತ್ತೆ?
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಯಾವಾಗಲೂ ಗಣಪತಿ ನಮ್ ಕಡೆನೆ ಕಣ. ಆ ಕಡೆಗೇನು ಕಣ, ಈ ಕಡೆ ಬೇಕು. ಯಾವಲ್ಲ ಅವನು ಈ ಕಡೆ ಈ ಕಡೆ.
What are they looking?
ಅವ್ರು ಬಿದ್ರಕಲ, ನೀರಿಗೆ ಬಿದ್ರಕಲ.
ಯಾರು?
ಫಸ್ಟ್ ಕ್ರೌಡಿಗೆ ಬಾ ನೀನು.
Super super. ಅಡ್ಡ ಮಾಡ, ಅಡ್ಡ ಮಾಡ, ಹಿಂಗ್ ಮಾಡ್ಬೇಡ, ಅಡ್ಡ ಮಾಡು. ನಾನು ಎಲ್ಲ ವಿಡಿಯೋ ಅಡ್ಡ ಮಾಡ್ರ, ನೀನ್ ಮಂಗನ್ ಸಾಮಾನು ಇದೊಂದು ಮಾತ್ರ ಹಂಗ್ ಮಾಡಿದ್ರೆ. ಅದ್ ನೋಡು ಕಟ್ ಮಾಡ್ತಿದಾರೆ, ಕಾಣಿಸ್ತಾ? ಅಭಿಯಣ್ಣ ಕಟ್ ಮಾಡಿದ್ರು ನೋಡಲ್ಲಿ. ಸರಿ, ಹ್ಞೂ ಬೀಳುತ್ತೆ. ಅಂದ್ರೆ ಅದ್ ನೀರ್ ಹಿಡಿದ್ಬಿಟ್ಟು ಅದೇ ಒಂದ್ ಒಂದ್ ವಾರನ ಎರಡ್ ವಾರನ ಅಥವಾ ತಿಂಗಳ ಗೊತ್ತಿಲ್ಲ, ಅಷ್ಟ್ ಬಿಡ್ತಾರೆ ಇಲ್ಲಿ. ಏನ್ ಇನಾಗ್ರೇಷನ್ ಮಾಡ್ತಿರೋದ ಚಪ್ಪಾಳೆ ಹೊಡೆಯಕ್ಕೆ? ಸೊ ಗೈಸ್, ಗಣಪತಿ ಬಿಟ್ಟು ಬಂದ್ವಿ, ನಾನು ಇವನು ನಡ್ಕೊಂಡ್ ಬರ್ತಿದ್ವಿ. ಇವನು ಹುಡುಗಿಗೆ ಮೆಸೇಜ್ ಮಾಡ್ತಾವನೆ ಈಗ ಈಗಷ್ಟೇ ಸೆಂಡ್ ಮಾಡಿದ್ ನಾನು ಮೆಸೇಜ್ ನೋಡಿದೀನಿ. ಈಗ ಪುಂಗ್ತಾನೆ ಇಲ್ಲ ಬುಲ್ಲ ಗಿಲ್ಲ ಅನ್ಕೊಂಡು. ಸೊ
ಬರ್ತೀನಿ ಬರ್ತೀನಿ ಎದುರು ಬಿಡು. ಇವಾಗ ಅದು ರೀಚ್ ಆದು.
ಸ್ಟಡಿನಾಗಿ ಸ್ಟಡಿನಾಗಿ ಸಿಗ್ತಾನೆ.
ಓಯ್ ಫೋನ್ ಮಾಡಿ ಬಿಡಿ, ನೀವು ಎತ್ತಾಳೋದೇ ಇಲ್ಲ ಇವತ್ತು.
ಅಷ್ಟೇ, ಇನ್ನೇನಿಲ್ಲ. ಅರಳಿ ಗಣಪತಿ ಬಿಟ್ಟರು ನಮ್ಮೂರ್ ಗಣಪತಿ ನೋಡೋಣ ಅನ್ಕೊಂಡಿದ್ದೆ, ಬಟ್ ಅದನ್ನ ಬಿಟ್ಟಾಗಿದೆ ಅಂತ ಇನ್ನೇನ್ ಮಾಡೋಕ್ಕಾಗಲ್ಲ. ಮುಂದಿನ ವರ್ಷ ಆದ್ರೂ ಹಿಂದೆ ಮುಂದೆ ಬಿಡ್ಬೇಕು. ನಾಳೆ
ಹ್ಮ್ ಹಿಂದೆ ಮುಂದೆ, ಹಿಂದೆ ಒಂದು ಮುಂದೆ ಒಂದು.
ಅಲ್ಲ ಗೈಸ್, ನಾಳೆ ಇವತ್ತು ಅರಳಿದಂದ್ರೆ ನಾಳೆ ನಮ್ದು, ಅಥವಾ ಇವತ್ತು ನಮ್ದು ನಾಳೆ ಅರಳಿದು, ಹಂಗೆ ಹಂಗ.
Guys keep supporting. ಆದ್ರೆ ನೀವು ಯಾರು ಸಪೋರ್ಟ್ ಮಾಡಕ್ ಸಬ್ಸ್ಕ್ರೈಬೇ ಮಾಡಿಲ್ಲ ಇನ್ನು.
ಹ್ಮ್ ಲೋ, ನಮ್ ತೆಗೆದ್ ನೋಡ್ರೆ ನೈಂಟಿ ಫೋರ್ ಅಥವಾ ನೈಂಟಿ ಒನ್ ಪರ್ಸೆಂಟ್ ಸಬ್ಸ್ಕ್ರೈಬ್ ಆಗಿರಲ್ಲ, ಅವ್ರೇ ನೋಡ್ತಿರ್ತಾರೆ. ಆಮೇಲೆ ಇನ್ನೂ ಏನು ಹೇಳೋಣ ಅನ್ಕೊಂಡೆ, ನಾಳೆ ದೋಲ್ಮನೆ ಗಣಪತಿ ಬಿಡೋದು, ಅವ್ರದ್ದು ರೋಡ್ ಆರ್ಕೆಸ್ಟ್ರಾ ಅಂತೆ, ನೋಡೋಣ. ಆದ್ರೆ ಹೋಗ್ಬೇಕು. ಈಗ ಇಲ್ಲಿ ಹೋಗ್ತಾ ಇದೀವಿ. ಸ್ಟೇಟ್ ಸಿಕ್.